ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗ ಇಲ್ಲಿ ನೋಡ್ತಿರೋದು ನನ್ನ ಕೈಯಲ್ಲಿರುವಂಥ ಈ ಕಾಯಿ ಅಂದರೆ, ನಾವೆಲ್ಲ ಸಣ್ಣಲ್ಲಿರ್ತಾ ಆಟ ಆಡ್ತಾ ಒಂದು ಕಾರ್ಕ್ ಬಾಲ್ ಅಂತ ಮಾಡ್ತಿದ್ವಿ. ಈ ಕಾಯಿನ ಚೆನ್ನಾಗಿ ಜಜ್ಜಿ ಇದರಲ್ಲೇ ಒಂದು ಅಂಟು ಅಂದರೆ ಆ ಥರ ಗಮ್ ಥರ ಗಟ್ಟಿಯಾದ ಒಂದು ಪಲ್ಪು ಮಾಡಿಕೊಂಡು ಅದರಲ್ಲೇ ನಮಗೆ ಎಷ್ಟು ಗಾತ್ರ ಬೇಕೋ ಅಷ್ಟು ಕಾರ್ಕ್ ಬಾಲ್ ಮಾಡ್ತಿದ್ವಿ. ಈ ಮಕ್ಕಳೆಲ್ಲ ಅವಾಗೆಲ್ಲ ಈ ಥರ ಎಲ್ಲ ಬ್ಯಾಟೆಲ್ಲ ಸಿಗ್ತಿರ್ಲಿಲ್ಲ. ಒಂದು ಜಾಯಿಕಾಯಿ ಹಲ್ಲಿಗೆ ಪೆಟ್ಟಿಗೆಲೆ ಬ್ಯಾಟ್ ಕೆತ್ತು ಮಾಡಿ ಅದೇ ಬಾಲಲ್ಲೇ ಬೀದಿ ಬೀದಿಲಿ ಮಕ್ಕಳೆಲ್ಲ ಆಡೋದು ನೋಡ್ತಿದ್ವಲ್ಲ. ಅದು ಮರ ನೋಡಿ, ಅದು ಎಷ್ಟು ಎತ್ತರ ಇರುತ್ತೆ. ಹೀಗೆ ಇರುತ್ತೆ ಮರ. ಭಾರೀ ನೂರಾರು ವರ್ಷ ಬದುಕಂತ ಭಾರಿ ಗಾತ್ರದ ಸುಮಾರು 50-60 100 ಅಡಿ ತನಕ ಬೆಳೆಯಂಥ ಮರ ಇದು. ಆಮೇಲೆ
ಇಲ್ಲ, ಡಸಂಟ್ ಮ್ಯಾಟರ್. ಅದಾದ್ಮೇಲೆ ಇಷ್ಟು ಬೆಳಗ್ಗೆ.
ಹೀಗೆಲ್ಲ ಕಾಯೆಲ್ಲ ರಸ್ತೆಯಲ್ಲೇ ಉದ್ರಿರುತ್ತೆ ಇದು. ನೋಡಿ, ಈ ಥರ ಉದ್ರಿರೋದನ್ನೇ ತೊಗೊಂಬಂದು ಈ ಥರ ಕಾರ್ಕ್ ಬಾಲ್ ಮಾಡೋದು. ಈ ಥರ ಉದ್ರಿ ಕೆಳಗೆ ಬಿದ್ದಿರೋದನ್ನು ಕಾರ್ಕ್ ಬಾಲ್ ಮಾಡೋದು. ನಿಮಗೂ ಎಲ್ಲ ನೆನಪಾದರೆ ಒಮ್ಮೆ ನೆನೆಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ಟಾರ್ ರಸ್ತೆಗೆಲ್ಲ ಆವಾಗ ಇದೆಲ್ಲ ಹಾಕಿ ಗಟ್ಟಿ ಟಾರ್ ರಸ್ತೆ ಆಗೋಕ್ಕೆ ಇದೆಲ್ಲ ಹಾಕೋರು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ನನ್ನ ಈ ವಿಡಿಯೋ ಕಾರ್ಕ್ ಬಾಲ್ ಕಾಯಿ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ.
ಎಲ್ಲಿ ಬಸ್ ಸ್ಟ್ಯಾಂಡ್ ಅನ್ನಲ್ವಾ?